ನಮಸ್ಕಾರ, Vedic Harmonyಗೆ ಎಲ್ಲರಿಗೂ ಸ್ವಾಗತ. ಇವತ್ತು ನಾನು ತಿಳಿಸ್ಕೊಡ್ತಿರೋಂಥ ಈ ಒಂದು ವಿಷಯ ಶುಕ್ರವಾರದ ದಿನ ನೀವು ಮಾಡಬೇಕಾಗಿರೋಂಥ ಒಂದು ಪರಿಹಾರ. ನಿಮಗೆ ಯಾವುದಾದ್ರೂ ಒಂದು ರೀತಿಯಲ್ಲಿ ಧನಪರವಾದಂಥ ಏನಾದರೂ ಒಂದು ಇಶ್ಯೂ ನೀವು ಫೇಸ್ ಮಾಡ್ತಿದ್ದೀರಾ ಅಂದರೆ ನೀವು ಈ ಒಂದು ಪರಿಹಾರ ಮಾಡೋದ್ರಿಂದ ಆದಷ್ಟು 90% ಆಫ್ ನಿಮ್ಮ ಪ್ರಾಬ್ಲಮ್ ಏನಿದೆ ಅದಕ್ಕೆ ಸೊಲ್ಯೂಷನ್ ಸಿಗದ ಹಾಗೆ. ಸೊ ಈ ಪರಿಹಾರ ಯಾವ ರೀತಿ ಮಾಡಬೇಕು, ಯಾವ ದಿನ ಮಾಡಬೇಕು, ಯಾವ ಟೈಮಲ್ಲಿ ಮಾಡಬೇಕು, ಈ ರೀತಿ ಕಂಪ್ಲೀಟ್ ಆಗಿರೋವಂಥ ಡೀಟೇಲ್ಸ್ನ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಕಂಪ್ಲೀಟ್ ವಿಡಿಯೋ ನೋಡಿದ್ರೇ ನಿಮಗೆ ಇದ್ರ ಡೀಟೇಲ್ಸ್ ಅರ್ಥ ಆಗೋದು. ವಿಡಿಯೋ ನೋಡ್ತೀರಾ ಕಮೆಂಟ್ಸಲ್ಲಿ ಡೌಟ್ಸ್ ಕೇಳಬೇಡಿ. ಕಂಪ್ಲೀಟ್ ವಿಡಿಯೋ ನೋಡಿದರೆ ಯಾವುದೇ ರೀತಿಯಾದಂಥ ಡೌಟ್ ನಿಮಗೆ ಬರೋದಿಲ್ಲ. ವಿಡಿಯೋಗೆ ಹೋಗೋಕ್ಕೆ ಮುಂಚೆ ನೀವು ಕಮೆಂಟಲ್ಲಿ ಓಂ ವಾರಾಹಿಯ ನಮಃ ಅಂತ ಕಮೆಂಟ್ ಮಾಡಿ. ಈ ಒಂದು ಪರಿಹಾರವನ್ನು ನೀವು ಮಾಡಬೇಕಾಗಿರುವಂಥದ್ದು ಶುಕ್ರವಾರದ ದಿನ. ಶುಕ್ರವಾರದ ದಿನ ತುಂಬ ಪ್ರೆಷಿಯಸ್ ದಿನ ಅಂತಲೇ ಹೇಳ್ಬೋದು. ಯಾಕೆಂದರೆ ಧನಪರವಾದಂಥ ಹಲವಾರು ಕೆಲಸಗಳು ನಾವು ಶುಕ್ರವಾರ ದಿನವೇ ನಾವು ಮಾಡ್ತೀವಿ. ಯಾಕೆಂದರೆ ಅವತ್ತು ಲಕ್ಷ್ಮೀ ತಾಯಿ ಅಂದರೆ ಮಹಾಲಕ್ಷ್ಮಿಗೆ ಸಂಬಂಧಪಟ್ಟಿದ್ದ ದಿನ, ಆದರೆ ಹೆಣ್ಣು ದೇವರಿಗೆ ಸಂಬಂಧಪಟ್ಟಿದ್ದ ದಿನ ಅಂತಲೇ ಹೇಳ್ಬೋದು. ಹಾಗಾಗಿ ಶುಕ್ರವಾರ ದಿನ ನಾವು ಇದನ್ನು ಮಾಡೋದು ತುಂಬ ಉತ್ತಮ ಅಂತಲೇ ಹೇಳ್ಬೋದು. ಇನ್ನು ನೀವು ಎಷ್ಟು ವಾರ ಇದನ್ನು ಮಾಡಬೇಕು ಅನ್ನೋದಾದರೆ 5 ವಾರ ಮಾಡಬೇಕು. 5 ಶುಕ್ರವಾರಗಳಲ್ಲಿ ನೀವು ಇದನ್ನು ಮಾಡಬೇಕಾಗತ್ತೆ. ನಿಮ್ಮ ಮಾಮೂಲಿ ಪೂಜೆ ಮಾಡ್ತಿರಲ್ಲ ನೀವು, ಆ ರೀತಿ ಪೂಜೆ ಮುಗಿದ ನಂತರ ನೀವು ಈ ಒಂದು ರಿಚುವಲ್ನ ಮಾಡ್ಕೋಬೋದು. ದೊಡ್ಡದಾಗಿ ಏನೂ ಇಲ್ಲ, ಸಣ್ಣದಾದಂಥ ಒಂದು ರಿಚುವಲ್ ಅಷ್ಟೇ ಇದು. ಇದನ್ನು ನೀವು ಯಾವ ರೀತಿ ಮಾಡಬೇಕು ಅಂತ ತಿಳಿಸ್ಕೊಡ್ತೀನಿ. ಮೊದಲನೇದಾಗಿ ನಿಮಗೆ ಈ ಒಂದು ರಿಚುವಲ್ ಮಾಡೋಕ್ಕೆ ತುಳಸಿ, ಒಂದು ತುಳಸಿ, ಎಲ್ಲ ಒಂದೊಂದೇನೆ ಬೇಕಾಗಿರೋದು. ಒಂದು ತುಳಸಿ ಎಲೆ ಬೇಕು, ಹಾಗೆ ಒಂದು ಏಲಕ್ಕಿ, ನಂತರ ನಿಮಗೆ ಪಚ್ಚೆ ಕರ್ಪೂರ. ಪಚ್ಚೆ ಕರ್ಪೂರ ತಗೊಂಡ್ರೆ ತುಂಬ ಒಳ್ಳೆಯದು. ತೀರಾ ನಿಮಗೆ ಸಿಕ್ಕಿಲ್ಲ ಅನ್ನುವಂಥ ಸಿಚುವೇಶ್ನಲ್ಲಿ ನಾರ್ಮಲ್ ಕರ್ಪೂರ ತಗೋಬೋದು. ಆದರೆ ಪಚ್ಚೆ ಕರ್ಪೂರ ಆದಷ್ಟು ತಗೊಳ್ಳಿ, ಸಿಗುತ್ತೆ. ಗಂದಿಗೆ ಅಂಗಡಿಯಲ್ಲಿ ಕೇಳಿ ನೋಡಿದರೆ ನಿಮಗೆ ಸಿಗುತ್ತೆ. ಅದು ಒಂದು ಸ್ವಲ್ಪ ತಗೋಬೇಕಾಗುತ್ತೆ. ಇದನ್ನು ನೀವು ಒಂದು ಸಣ್ಣ ಪ್ಲೇಟಲ್ಲಿ ಇಟ್ಟು ಶುಕ್ರವಾರ ದಿನ ನೀವು ಪೂಜೆ ಮಾಡುವಂಥ ಸಮಯದಲ್ಲಿ, ನೀವು ಬೆಳಗ್ಗೆ ಪೂಜೆ ಮಾಡೋರಾದರೆ ನೀವು ಬೆಳಗ್ಗೆ ಮಾಡ್ಬೋದು, ಇಲ್ಲ ನೀವು ಸಾಯಂಕಾಲ ಪೂಜೆ ಮಾಡೋರಾದರೆ ನೀವು ಸಾಯಂಕಾಲ ಪೂಜೆ ಮಾಡ್ಕೋಬೋದು. ನಿಮ್ಮ ಪೂಜೆ ಆದಂಥ ಮುಗಿದ ನಂತರ ದೇವರ ಮುಂದೆ ಒಂದು ಸಣ್ಣ ತುಪ್ಪದ ದೀಪವನ್ನು ಆದರೆ ನಿಮ್ಮ ಕೈಯಲ್ಲಿ ಅದನ್ನು ಹಚ್ಚಿ, ಇಲ್ಲದಿದ್ದರೆ ನಿಮ್ಮ ಮಾಮೂಲಿ ದೀಪವನ್ನು ಹಚ್ಚಿ ನೀವು ಪೂಜೆ ಮುಗಿಸಿದ ನಂತರ ಲಕ್ಷ್ಮೀ ತಾಯಿಯ ಫೋಟೋ ಮುಂದೆ ಈ 3 ವಸ್ತುಗಳನ್ನು ನೀವು ಒಂದು ಸಣ್ಣ ಪ್ಲೇಟಲ್ಲಿಟ್ಟು ದೇವರ ಮುಂದೆ ಇಡಬೇಕಾಗುತ್ತೆ. ಇಟ್ಟಿದ ನಂತರ 11 ಸರಿ ಓಂ ಮಹಾಲಕ್ಷ್ಮಿಯ ನಮಃ ಅಂತ ಜಪನೆ ಮಾಡಬೇಕಾಗತ್ತೆ. ಈ ಜಪನೆ ಮಾಡಿದ ನಂತರ ನೀವು ಈ 3 ವಸ್ತುಗಳನ್ನು ಒಂದು ಕೆಂಪು ಬಟ್ಟೆಯಲ್ಲಿ, ನಿಮ್ಮ ಹತ್ರ ಕೆಂಪು ಬಟ್ಟೆ ಇಲ್ಲ ಅಂದರೆ ಸಣ್ಣದೊಂದು ಪೀಸ್ ಸಾಕು. ಯಾಕೆಂದರೆ ಇದು 3 ವಸ್ತು ತುಂಬ ಪುಟ್ಟದಾಗಿರುತ್ತೆ. ಹಾಗಾಗಿ ಸಣ್ಣದಾದಂಥ ಒಂದು ಬ್ಲೌಸ್ ಪೀಸ್ ಏನಾದರೂ ಇದ್ದರೆ ನೀವು 5 ಪೀಸ್ ಕಟ್ ಮಾಡಿ ಇಟ್ಕೋಬೋದು. <clears throat> 5 ದಿನಕ್ಕೆ ನಿಮಗೆ ಬೇಕಾಗುತ್ತೆ ಇದು. ಹಾಗಾಗಿ ಈ ಸಣ್ಣ ಪೀಸಲ್ಲಿ ತುಳಸಿ, ಏಲಕ್ಕಿ, ಪಚ್ಚೆ ಕರ್ಪೂರ ಇದು ಮೂರನ್ನು ನೀವು ಗಂಟು ಥರ ಕಟ್ಟಿ ದೇವ್ರ ಮುಂದೆ ಇಟ್ಟು ನೀವು ನಮಸ್ಕಾರ ಮಾಡಿ. ನಿಮಗೆ ಏನು ಅಭಿವೃದ್ಧಿ ಆಗಬೇಕಾಗಿದೆ ಅಂದರೆ ನಿಮಗೆ ಯಾವ ರೀತಿ ಏಳಿಗೆ ಆಗಬೇಕು, ನಿಮಗೆ ಒಂದು ಕಾನ್ಸೆಪ್ಟ್ ಇರುತ್ತಲ್ಲ ನಮ್ಮ ಮೈಂಡಲ್ಲಿ, ನನಗೆ ಈ ಜಾಬಲ್ಲಿ ಅಂದರೆ ಇಲ್ಲ ನಮ್ಮ ಬಿಸ್ನೆಸ್ ಚೆನ್ನಾಗಿ ಏಳಿಗೆ ಆದರೆ ನಾನು ರಿಚ್ ಆಗ್ಬೋದು, ಇಲ್ಲ ನನಗೆ ಈ ರೀತಿ ಇನ್ಕ್ರಿಮೆಂಟ್ ಆದರೆ ನಾನು ರಿಚ್ ಆಗ್ಬೋದು, ಇಲ್ಲ ನನಗೆ ಬೇರೆ ಕಂಪ್ನಿಯಲ್ಲಿ ಕೆಲಸ ಸಿಕ್ಕಿದರೆ ಈ ರೀತಿ ಆಗ್ಬೋದು, ಇಲ್ಲ ಯಾವುದಾದ್ರೂ ಒಂದು ಆಸ್ತಿ ಬರುವಂಥದ್ದಿರುತ್ತೆ, ಆಸ್ತಿ ಬಂದಾಗ ನೀವು ನಿಮಗೆ ಏಳಿಗೆ ಜಾಸ್ತಿ ಆಗ ಅಂದರೆ ನಿಮಗೆ ದುಡ್ಡು ಬರುವಂಥ ಚಾನ್ಸಸ್ ಜಾಸ್ತಿ ಆಗುತ್ತೆ. ಇಲ್ಲ ಯಾವುದಾದ್ರು ಸೈಟ್ ರಿಲೇಟೆಡ್ ಏನಾದರೂ ಇದ್ದರೆ ಅದು ಸರಿ ಮಾಡಬೇಕು. ಈ ರೀತಿ ಯಾವುದು ನಿಮ್ಮ ಯಾವ ವಿಷಯ ನಿಮ್ಮ ಮನಸ್ಸಲ್ಲಿ ಕಾಡ್ತಿದೆ, ದುಡ್ಡಿಗೆ ಸಂಬಂಧಪಟ್ಟಿದ್ದು ಏನೇ ಇದ್ರೂ ನೀವು ಅದನ್ನು ಆ ಟೈಮಲ್ಲಿ ಬೇಡ್ಕೋಬೇಕಾಗತ್ತೆ. ಆ ರೀತಿ ಬೇಡ್ಕೊಂಡಿದ ನಂತರ ನೀವು ಈ ಒಂದು ಗಂಟು ಏನು ಕೆಂಪು ಬಟ್ಟೆಯಲ್ಲಿ ಕಟ್ಟಿದ್ದೀರಲ್ಲ ಅದನ್ನು ನೀವು ದುಡ್ಡಿಡುವಂಥ ಜಾಗದಲ್ಲಿ ಇಡಬೇಕಾಗುತ್ತೆ. ಆದರೆ ನಿಮ್ಮ ಖರ್ಚು ಮಾಡೋ ದುಡ್ಡೆಲ್ಲ ನೀವು ಸೇವಿಂಗ್ಸ್ ಅಂತ ಏನು ದುಡ್ಡು ಒಂದು 10 ರೂಪಾಯಿ 50 ರೂಪಾಯಿ ನೀವು ಸೇವಿಂಗ್ಸ್ಗೆ ಅಂತ ಎಲ್ಲಾದರೂ ಎತ್ತಿಟ್ಟಿದ್ರೆ ಆ ಒಂದು ಜಾಗದಲ್ಲಿ ಈ ಗಂಟೆ ಏನು ಕಟ್ಟಿದ್ರೆ ನೀವು ಅದನ್ನು ಇಡಬೇಕಾಗುತ್ತೆ. ಈ ರೀತಿ ಪ್ರತಿಯೊಂದು ಶುಕ್ರವಾರನೂ ನೀವು ಮಾಡಬೇಕಾಗುತ್ತೆ. ಆದಷ್ಟು ನೀವು ಅದೇ ಟೈಮಲ್ಲಿ ಪೂಜೆ ಮಾಡೋಕ್ಕೆ ಟ್ರೈ ಮಾಡಿ. ಅಂದರೆ ನೀವು ಸಂಜೆ ಮಾಡ್ತೀರಾ ಅಂದರೆ ಸಂಜೆನೇ ಮಾಡಿ, ಬೆಳಗ್ಗೆ ಮಾಡ್ತೀರಾ ಅಂದರೆ ಬೆಳಗ್ಗೆನೇ ಮಾಡಿ. ಒಂದನ್ನು ಬೆಳಗ್ಗೆ ಮಾಡಿ ಒಂದನ್ನು ಸಂಜೆ ಮಾಡೋದಕ್ಕಿಂತ ಒಂದೇ ಟೈಮಲ್ಲಿ ಫಾಲೋ ಮಾಡಿದಾಗ ಅದಕ್ಕೊಂದು ಪಾಸಿಟಿವ್ ರಿಸಲ್ಟ್ ಬೇಗ ಸಿಗುವಂಥ ಚಾನ್ಸಸ್ ಜಾಸ್ತಿ ಇರುತ್ತೆ. ಹಾಗಾಗಿ ನೀವು ಅದೇ ಟೈಮ್ನ ಫಾಲೋ ಮಾಡ್ಕೋಬೋದು. ಟೈಮ್ ಅಂತ ನಾನು ಹೇಳ್ತಿಲ್ಲ, ಅಂದರೆ ಬೆಳಗ್ಗೆ ಇಲ್ಲ ಸಂಜೆ ಈ ರೀತಿ ನೋಡಿಕೊಂಡು ನೀವು ಮಾಡ್ಕೊಳ್ಳಿ. ನಂತರ ಇದು 5 ವಾರ ನೀವು ಮಾಡಬೇಕಾಗುತ್ತೆ. ಈ 5 ವಾರ ಮುಗಿಯೋವರೆಗೂ ತುಳಸಿ ಎಲೆಯನ್ನು ಅದರೊಳಗಡೆನೆ ನೀವು ಬಿಡೋ ಹಾಗಿಲ್ಲ. ಅಂದರೆ ನೀವು ಈ ವಾರ ಮಾಡ್ತೀರಾ ಅಂದರೆ ಮುಂದಿನ ವಾರದ ಗಂಟು ಬರೋವಂಥ ಸಂದರ್ಭದಲ್ಲಿ ನೀವೇನು ಮಾಡಬೇಕಾಗತ್ತೆ, ಈ ತುಳಸಿ ಎಲೆ ಏನಿದೆಯಲ್ಲ ಅದನ್ನು ತೆಗೆದು ತುಳಸಿ ಗಿಡಕ್ಕೆ ವಾಪಸ್ಸು ಇಕ್ಬೋದು. ಅಂದರೆ ತುಳಸಿ ಗಿಡದ ಕೆಳಗಡೆ ಹಾಕ್ಬೋದು. ಅಲ್ಲಿ ಇಲ್ಲಿ ಹಾಕೋದಕ್ಕಿಂತ ಈ ರೀತಿ ಹಾಕ್ಬೋದು. ಆದರೆ ಕರ್ಪೂರ ಮತ್ತು ಏಲಕ್ಕಿ ಅಲ್ಲೇ ಇರೋ ರೀತಿಯಲ್ಲಿ ನೀವು ಮಾಡ್ಕೋಬೋದು. ನಿಮಗೆ 5 ಗಂಟುಗಳು ಮಾಡೋಕ್ಕೆ ಇಷ್ಟ ಇಲ್ಲ ಅನ್ನೋದಾದರೆ ಪ್ರತಿದಿನ ಹಂಗೂ ತುಳಸಿ ಅಂದರೆ ಪ್ರತಿ ವಾರ ನೀವು ಈ ತುಳಸಿಯನ್ನು ತೆಗಿಯೋಕ್ಕೆ ನೀವು ಈ ಗಂಟನ್ನು ಬಿಚ್ಚಿದಾಗ ಈ ಕರ್ಪೂರ ಮತ್ತು ಏಲಕ್ಕಿ ಅಂದರೆ ನೆಕ್ಸ್ಟ್ ವಾರ ಮಾಡುವಂಥ ತುಳಸಿ ಕರ್ಪೂರ ಏಲಕ್ಕಿ ಏನಿದೆ ಅದನ್ನು ಇದೇ ಗಂಟಲ್ಲಿ ಹಾಕಿ ನೀವು ಮುಚ್ಚಿಡ್ಬೋದು. ಇದಕ್ಕೆ ದೊಡ್ಡ ಪೀಸ್ ಏನು ಬೇಕಾಗಿಲ್ಲ. ಕರ್ಪೂರ ಏಲಕ್ಕಿ ತುಳಸಿ ಎಲೆಲ್ಲ ತುಂಬ ಸಣ್ಣದಾಗಿರೋದ್ರಿಂದ ಸಣ್ಣ ಬಟ್ಟೆಯಲ್ಲೇ 5 ವಾರದ್ದು ನೀವು ಒಂದರಲ್ಲೇ ಹಾಕ್ಬೋದು. ಇಲ್ಲ ನನಗೆ ಒಂದರಲ್ಲೇ ಹಾಕೋಕ್ಕೆ ಇಷ್ಟ ಇಲ್ಲ ಅಂದರೆ ನೀವು 5 ಬಟ್ಟೆಯಲ್ಲಿ ಹಾಕಿ ಇಡ್ಬೋದು, ನಿಮ್ಮ ಇಷ್ಟ ಅದು. ಯಾಕೆಂದರೆ ಈ ಪ್ರತಿ ವಾರ ನೀವು ಗಂಟನ್ನು ಬಿಚ್ಚಲೇಬೇಕಾಗುತ್ತೆ ತುಳಸಿ ಎಲೆಯನ್ನು ತೆಗಿಯೋಕ್ಕೆ. ಆ ಟೈಮಲ್ಲಿ ನೀವು ಮಿಕ್ಕಿರೋಂಥ ಈ ನೆಕ್ಸ್ಟ್ ವಾರ ಪೂಜೆ ಮಾಡಿದ ತುಳಸಿ ಎಲೆ, ಕರ್ಪೂರ ಹಾಗೂ ಏಲಕ್ಕಿಯನ್ನು ವಾಪಸ್ ಅದರೊಳಗಡೆನೆ ನೀವು ಹಾಕಿ ಗಂಟನ್ನು ಕಟ್ಟಿ ಎತ್ತಿಡ್ಬೋದು. ಇದೇ ರೀತಿ ಮತ್ತೆ ನೆಕ್ಸ್ಟ್ ವಾರ ಮಾಡಬೇಕಾದ್ರೆ ಈ ವಾರದ್ದು ಏನು ತುಳಸಿ ಎಲೆ ಇದೆ ಅದನ್ನು ತೆಗೆದು ನೀವು ತುಳಸಿ ಪಾಟಲ್ಲಿ ಇಲ್ಲ ಎಲ್ಲಾದರೂ ಒಂದು ಕಡೆ ತುಳಿದೇ ಇರೋಂಥ ಜಾಗದಲ್ಲಿ ಹಾಕಬೇಕಾಗತ್ತೆ. 5ನೇ ವಾರ ಮುಗಿದ ನಂತರ ತುಳಸಿ ಎಲೆಯನ್ನು ಮಾತ್ರ ತೆಗೆದು ನೀವು ಸೈಡ್ಗೆ ಹಾಕ್ಬೋದು. ಮಿಕ್ಕಿದ್ದಂಥ ಏಲಕ್ಕಿ ಕರ್ಪೂರ ಅದೇ ಜಾಗದಲ್ಲಿರುತ್ತೆ. ನಿಮಗೆ ಯಾವುದೇ ರೀತಿಯಲ್ಲಿ ಇದನ್ನು ಅಲ್ಲಿ ಇರೋವರೆಗೂ ನಿಮಗೆ ಯಾವುದೇ ರೀತಿಯಲ್ಲಿ ದುಡ್ಡಿನ ಒಂದು ಸಮಸ್ಯೆ ನಿಮಗೆ ಬರೋದೇ ಇಲ್ಲ. 5 ವಾರ ನೀವು ಮುಗಿದ ಮೇಲೆ ನೀವು ನೋಡಿ, ದುಡ್ಡಿಗೆ ಯಾವುದೇ ಕಾರಣಕ್ಕೂ ನಿಮಗೆ ಯಾವುದೇ ಒಂದು ಪ್ರಾಬ್ಲಮ್ಸ್ ನಿಮಗೆ ಬರೋದಿಲ್ಲ. ಅಷ್ಟು ಪವರ್ಫುಲ್ ಆದಂಥ ಒಂದು ಟೆಕ್ನಿಕ್ಕು. ಮಂತ್ರ ಮಾತ್ರ 11 ಸರಿ ಓಂ ಮಹಾಲಕ್ಷ್ಮಿ ನಮಃ ಅಂತ ನೀವು ಹೇಳಲೇಬೇಕಾಗುತ್ತೆ. ಹಾಗೆ ನಿಮ್ಮ ಬೇಡಿಕೆ ಏನಿದೆ ಅದು ತುಂಬ ಸ್ಟ್ರಾಂಗ್ ಆಗಿರಬೇಕು. ಮನಸ್ಸಿಂದ ನಂಬಿಕೆ ಇಟ್ಟು ಸ್ಟ್ರಾಂಗಾಗಿ ಬಿಲೀವ್ ಮಾಡೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ನಾವು ತುಂಬ ನಂಬಿಕೆ ಇಟ್ಟಾಗ ಆ ಒಂದು ಕೆಲವೊಂದು ವಸ್ತುಗಳು, ಕೆಲವೊಂದು ವಿಷಯಗಳು ನಡೆಯುತ್ತೆ ನಮಗೆ. ಅದಕ್ಕೋಸ್ಕರನೇ ನಂಬಿಕೆ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಅದರಲ್ಲೂ ಏಲಕ್ಕಿ ಮತ್ತು ಪಚ್ಚೆ ಕರ್ಪೂರ ತುಂಬಾ ಪವರ್ಫುಲ್ ಆಗಿರುವಂಥ ವಸ್ತುಗಳು. ತುಳಸಿಯಲ್ಲಿ ನಾವು ಹೇಳೋದೇ ಬೇಡ, ಮಹಾವಿಷ್ಣು ತುಳಸಿಯಲ್ಲೇ ಇರೋದ್ರಿಂದ, ಲಕ್ಷ್ಮೀ ತಾಯಿ ಮಹಾವಿಷ್ಣುವಿನ ಜೊತೆಯಲ್ಲೇ ಇರೋದ್ರಿಂದ ನಮ್ಮ ಜೊತೆ ಲಕ್ಷ್ಮೀ ತಾಯಿ ಇದ್ದ ಹಾಗೇನೆ. ಹಾಗಾಗಿ ಈ ಒಂದು ರಿಚುವಲ್ ನೀವು ಮಾಡೋದ್ರಿಂದ ಹಣಕಾಸಿನ ಸಮಸ್ಯೆ ನಿಮಗೆ ಮುಂದಕ್ಕೆ ಬರೋದೇ ಇಲ್ಲ. ಹಾಗಾಗಿ 5 ವಾರ ಈ ಒಂದು 5 ಶುಕ್ರವಾರ ಈ ಒಂದು ರಿಚುವಲ್ನ ನೀವು ಮಾಡಿ ನೋಡಿ, ಖಂಡಿತ ನಿಮಗೆ ಏಳಿಗೆ ಆಗುತ್ತೆ. ಹಣಪರವಾದಂಥ ಯಾವುದೇ ಒಂದು ಸಮಸ್ಯೆ ಕೂಡ ನಿಮಗೆ ಬರೋದಿಲ್ಲ. ಇನ್ನು ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಮುಂದಿನ ವಿಡಿಯೋದಲ್ಲಿ ಸಿಗುವವರೆಗೂ ನಮಸ್ಕಾರ.